ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಕುಂಡೋಜಿ ಗ್ರಾಮ ಮುನಿಗೌಡ್ರ ಅವ್ರ ಪ್ಲಾಟಿಗೆ ಬಂದಿವಿ. ಇವರು ಕಾಕಡ ಮಲ್ಲಿಗೆ ಹೂವಿಗೆ ಪ್ಲಾಟಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ. ಈಗ ಎಲ್ಲ ಬಳಸಿದ್ದಾರೆ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಮುನಿಗೌಡ.
ಸರ್ ನಿಮ್ಮೂರು?
ಕುಂಟೋಜಿ.
ಕುಂಡೋಜಿ ಕ್ಯಾಂಪ್. ಸರ್ ಈಗ ನಿಮ್ಮ ಕಾಕಡ ಮಲ್ಲಿಗೆ ಪ್ಲಾಟಿಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ, ಈಗ ಬಳಸಿದ್ದೀರಾ. ಈಗ ಎಷ್ಟು ತಿಂಗಳ ಸರ್ ನೀವೆಲ್ಲ ಗಿಡ ಹಚ್ಚಿ?
ಗಿಡ ಹಚ್ಚಿದ್ದು ಎಂಟರಲ್ಲಿದ್ದು ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳಿಗೆ.
ಹ್ಞೂ ಹ್ಞೂ
ಒಂಬತ್ತು ತಿಂಗಳು ಆಯ್ತು ಇವಾಗ ಗಿಡ ಹಚ್ಚಿ ನೀವು. ಹಾ ಹಾ ನಿಮ್ದು ಇದು ಎಷ್ಟು ಎಷ್ಟು ಎಕರೆ ಬರುತ್ತೆ ಸರ್ ಪ್ಲಾಟ್ ಇದು?
ಹತ್ತು ಗುಂಟೆ ಬರ್ತರಿ.
ಹತ್ತು ಗುಂಟೆ ಬರುತ್ತೆ ಸರ್ ಅದು. ಅಂದ್ರೆ ಎಷ್ಟು ಗಿಡ ಕುಂತಿದಾವೆ ಸರ್ ಇದರಲ್ಲಿ?
ಮುನ್ನೂರ ಐವತ್ತರಲ್ಲಿದ್ದ ಮುನ್ನೂರ ಅರವತ್ತು ಗಿಡ.
ಮುನ್ನೂರ ಐವತ್ತರಿಂದ ಮುನ್ನೂರ ಅರವತ್ತು ಗಿಡ ಕುಂತಿ ಕುಂತಿದ್ದಾವೆ ಸರ್.
ಹ್ಞೂ
ಈಗ ನೀವು ಎಷ್ಟು ದಿವಸದಿಂದ ಹೂ ಬಿಡಿಸ್ತಿದ್ದೀರಿ ಸರ್ ಇವಾಗ ಈ ಪ್ಲಾಟ್ ಅಲ್ಲಿ?
ಈಗ ಮೂರು ತಿಂಗಳು ನಾಲ್ಕು ತಿಂಗಳು ಆತು ಸಣ್ಣಗೆ ಬರಾಕತ್ತೆ. ಒಂದು ಕೆ ಜಿ
ಹ್ಮ್ ಹ್ಮ್ ನಾಲ್ಕು ತಿಂಗಳಿಂದ ಬಿಡಿಸ್ತಿದ್ದೀರಾ. ಸ್ಟಾರ್ಟಿಂಗ್ ಎಲ್ಲ ಎಷ್ಟು ಬಿಡಿಸ್ತಿದ್ರಿ ಸರ್ ನೀವು? ಎಷ್ಟು ಕೆಜಿ ಬರ್ತಿತ್ತು?
ಸ್ಟಾರ್ಟಿಂಗ್ ಒಂದು ಕೆ ಜಿ ಬರಾಕತ್ತಿತ್ತು.
ಹ್ಮ್ ಹ್ಮ್
ಆಮೇಲೆ ಬರ್ತಾ ಬರ್ತಾ ಹಂಗೆ ರೇಸ್ ಹಾಕ್ಯಂತ ಹೋಗೈತೆ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಒಂದು ಆರು ಕೆ ಜಿ ಬಂದೈತೆ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಈ ಕಪ್ ಮತ್ತೆ ಜಾಸ್ತಿ ಆಕ್ಯಂತ ಹೋಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಒಂದ್ ದಿವಸಕ್ಕಂತೂ ದಿವಸಕ್ಕೆ ಜಾಸ್ತಿ ಬರ್ತೈತೆ ಸರ್. ಹಾ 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 ಅಂದ್ರೆ ಹೂವು ಮೊಗ್ಗು ಎಲ್ಲ ಸೆಟ್ಟಿಂಗ್ ಚೆನ್ನಾಗೈತೆ ಸರ್ ಎಲ್ಲ.
ಹಾಂ, ಜಾಸ್ತಿ ಬರುತ್ತೆ. ಇದು ಹೆಂಗೆ ಪಂಗಲ್ ಹೊಡಿತೈತಿ ಹಂಗೆ ಜಾಸ್ತಿ ಬರುತ್ತೆ. ಹಾಂ, ಬೇಸ ಬಂದೈತಿ, ಬೇಸ್ ಬಂದೈತೆ ರೀ.
ಹ್ಮ್ ಹ್ಮ್
ಈಗಿನ ಸಣ್ಣ ಗಿಡ ಅಲ್ರಿ, ನಾಳೆ ಎಲ್ಲ ಕಲ್ತು ಬಿಡ್ತಾವೆ ಇವು.
ಹ್ಮ್ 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 ಹ್ಮ್
ಅದ್ರ ಸಲುವಾಗಿ.
ನೋಡಿ ಸರ್, ಹೂವು ಮೊಗ್ಗು ಎಲ್ಲ ಬಹಳ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ.
ಹ್ಞೂ ಹರ್ದಾರ ಬೆಳ್ಸ್ಯಾರ ಇವತ್ತು, ಡೈಲಿ ಬೆಳೆಸ್ತಾರ ಅವತ್ತು.
ಹ್ಮ್ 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 ಹ್ಮ್
ಅಂದ್ರೆ ಇದು ಹುಳ ಕಮ್ಮಿ ರೀ. ಅದು ನಿಮ್ಮ ಪ್ರಾಡಕ್ಟ್ ಬಳಸಿದಾಗ್ಲಿದ್ದ ಬೇರೆ ಹುಳ ಒಂದ್ ಸ್ವಲ್ಪ ಟಚ್ ಮಾಡೋದು ಕಮ್ಮಿ.
ಹ್ಮ್ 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 ಅಂದ್ರೆ ಮಣ್ಣು ಕೂಡ ಮೃದು ಆಗಿದೆ ಸರ್. ಅಂದ್ರೆ ಎರೆಹುಳು ಉತ್ಪತ್ತಿ ಚೆನ್ನಾಗಾಗುತ್ತೆ. ಹ್ಮ್
ಹ್ಞೂ ಅಂದ್ರೆ ನಾನು ಬರೀ ಬೆ ಅದು ನಿಮ್ಮದು ಯೂಸ್ ಮಾಡ್ಕೊಂತ ಬಂದೀನಿ ಅಷ್ಟೇ, ಬದಲಿದೇನು ಅಷ್ಟೇ.
ಹ್ಮ್ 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 ಈಗ ಇಲ್ಲಿ ಅಕ್ಕಪಕ್ಕ ರೈತರು ಕೇಳ್ತಿದಾರೆ ಸರ್, ನಂಗೆ ನಮ್ಮ ಪ್ರಾಡಕ್ಟ್ ಬಳಸಿದಾರಲ್ಲ ಗಿಡ ಈ ತರ ಡೆವಲಪ್ಮೆಂಟ್ ಐತಿ, ಹಿಂಗ್ ಹೂವು ಕೂಡ ಇಷ್ಟೊಂದ್ ಇಷ್ಟು ದಿವಸಕ್ಕೆ ಒಂದ್ ದಿವಸದಿಂದ ಮತ್ತೊಂದ್ ದಿವಸಕ್ಕೆ ಹೆಚ್ಚಿಗೆ ಆಗ್ತೈತಿ ಕೇಳ್ತಿದಾರೆ ಸರ್ ರೈತರೆಲ್ಲ, ಏನ್ ಹಾಕಿದಾರಂತ.
ಕೇಳ್ತಾರ್ರಿ. ಗದ್ದೆ ಕೂಡ ಯೂಸ್ ಮಾಡೀವಿ ರೀ, ಗದ್ದೆ ಕೂಡ ಬೇಸ್ ಬಂದೈತಿ. ಹೋದ ವರ್ಷ ಯೂಸ್ ಮಾಡೀವಿ, ಈ ವರ್ಷ ಕೂಡ
ಹ್ಮ್
ಭಾಳ ಯೂಸ್ ಮಾಡ್ಯಾರ ರೈತರು ಕೂಡ ಇಲ್ಲಿ.
ಹ್ಮ್ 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 ಈ ಎಲ್ಲ ಇಲ್ಲಿ ಗಂಗಾವತಿ ತಾಲೂಕಿನಲ್ಲಿ ಕಾಕಡ ಮಲ್ಲಿಗೆ ಹೂವು ಬೆಳೆಯುವಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಇದನ್ನ ಹಾಕಿದ್ರೆ ಭಾರಿ ಒಳ್ಳೇದು, ಯಾಕಂದ್ರೆ ಅದು ಹುಳ ಪಳ ಭಾಳ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಚಿಗುರು ಕೂಡ ಬೇಸ್ ಬರುತ್ತೆ.
ಹ್ಮ್ ಅಂದ್ರೆ ಚಿಗುರು ಹೂವು ಮೊಗ್ಗು ಕೂಡ ಸೆಟ್ಟಿಂಗ್ ಬಹಳ ಚೆನ್ನಾಗುತ್ತೆ.
ಚಿಗುರು ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಚಿಗುರು.
ಹ್ಮ್ ಹ್ಮ್ ಹ್ಮ್
ನಾನು ಮತ್ತೆ ಭಾಳ ಕೂಡ ಹೊಡೆದಲ್ರಿ ಇದನ್ನ ಔಷಧಿ.
ಹ್ಮ್ ಹ್ಮ್
ಒಂದ್ಸತಿ ಔಷಧಿ ಬಿಟ್ಟಿದ್ರಿ ಡ್ರಿಪ್ ಮೂಲಕ.
ಅಂದ್ರೆ ನೀರಲ್ಲಿ ಕಲಸಿಂದ ಬುಡಕ್ಕೆ ಹಾಕಿದ್ರಿ.
ಹಾಂ, ಬುಡಕ್ಕೆ ಹಾಕೀವಿ.
ಹಾ ಹ್ಮ್ ಹ್ಮ್
ಆಮೇಲೆ ಒಂದು ಎರಡು ಸಲ ಸ್ಪ್ರೇ ಮಾಡಿದ್ವಿ ಅಷ್ಟೇ ಬೇರೆ ಎಣ್ಣೆ ಜೊತೆಗೆ.
ಹ್ಮ್ ಹ್ಮ್
ಆರ್ಗಾನಿಕ್ಲಿದ್ದ ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಹಂಗೆ ಯಾಕಂದ್ರೆ ಹುಳ ಪುಳ ಅಷ್ಟು ಇರೋದಿಲ್ಲ, ಕಮ್ಮಿ.
ಹ್ಮ್ ಹ್ಮ್
ಇಳುವರಿ ಕೂಡ ಮುಂದೆ ಬರ್ತಾ ಬರ್ತಾ, ಯಾಕಂದ್ರೆ ಸಣ್ಣ ಗಿಡ ನಮ್ಮವು ಬರ್ತಾ ಗಿಡದ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಮ್ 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 Thank you.